Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಂಗನವಾಡಿಯಲ್ಲಿ ಕೊಡುವ ಪುಷ್ಟಿ ಪೌಡರ್ನ ಉಪಯೋಗಿಸಿ ಯಾವ ರೀತಿ ಮನೆಯಲ್ಲಿಯೇ ಸಾಫ್ಟಾದ ಇಡ್ಲಿ ರೆಸಿಪಿ ಯಾವ ರೀತಿ ಮಾಡೋದು ಅನ್ನೋದನ್ನು ಸುಲಭವಾಗಿ ತಿಳಿಸಿ ಕೊಡ್ತಾ ಇದ್ದೇನೆ. ಈ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರಲ್ಲಿ ಅನೇಕ ಪೌಷ್ಟಿಕಾಂಶ ಇರುತ್ತೆ. ಇದನ್ನು ವಿಧ ವಿಧವಾಗಿ ಈ ರೀತಿ ಅಡುಗೆ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ಅಂಗನವಾಡಿಯಲ್ಲಿ 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ತಾರೆ ಅಲ್ವಾ ಪುಷ್ಟಿ ಪೌಡರ್ನ, ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಸಿಹಿಯಾಗಿರಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ವಿಡಿಯೋ ಅರ್ಥ ಆಗುತ್ತೆ, ಇಲ್ಲಾಂದರೆ ವಿಡಿಯೋ ಅರ್ಥ ಆಗಲ್ಲ. ನಾನು ಮೆಜರ್ಮೆಂಟ್ಗೆ ಅಂತ ಈ ಕಪ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಕಪ್ಪಾದರೂ ಯೂಸ್ ಮಾಡಿ ಅಥವಾ ಬಟ್ಲು ಕೂಡ ನೀವು ಯೂಸ್ ಮಾಡಿ. ಮೆಜರ್ಮೆಂಟ್ಗೆ ಅಂತ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು 1 ಕಪ್ಪು ಉದ್ದಿನ ಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು 2-3 ತಾಸು ನಾನು ಇದನ್ನು ನೆನೆಯೋಕೆ ಇಡ್ತಾಯಿದ್ದೀನಿ. ಬನ್ನಿ ಇವಾಗ ಒಂದು 2-3 ತಾಸು ಆದ ನಂತರ ಈ ರೀತಿ ನೆನೆದಿದೆ, ಸಾಕು ಇಷ್ಟ ಆದರೆ. ಇದನ್ನು ನಾವು ಮಿಕ್ಸಿ ಜಾರಿಗೆ ಒಂದು ಅರ್ಧ ಬಟ್ಲು ಅನ್ನನ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಅವಲಕ್ಕಿ ಕೂಡ ಹಾಕ್ಕೋಬೋದು. ಅರ್ಧ ಬಟ್ಲು ಅನ್ನನ ಹಾಕ್ಕೊಂಡು ನಾನು ಈ ರೀತಿ ಸಣ್ಣದಾಗಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆದಷ್ಟು ನುಣ್ಣಗೆ ಈ ರೀತಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿ. ಹಾಗೆ ನಾನು ಯಾವ ಕಪ್ಪಿಂದ ನಾನು ಉದ್ದಿನ ಬೇಳೆನ ತಗೊಂಡಿದ್ನೋ ಅದೇ ಕಪ್ಪಿಂದ ನಾನು 4 ಕಪ್ ಆಗುವಷ್ಟು ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ. ಈ ಪುಷ್ಟಿ ಪೌಡರ್ನ ನಾನು ಜರಡೆ ಮಾಡ್ತಾ ಇಲ್ಲ, ಹಾಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ರವೆ ರವೆ ಥರ ಅಕ್ಕಿ ಎಲ್ಲದೂ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಹಾಗೆ ತಗೊತಾ ಇದ್ದೀನಿ. ಟೋಟಲ್ ನಾನು 1 ಕಪ್ಪು ಉದ್ದಿನ ಬೇಳೆ ಹಾಗೆ 4 ಕಪ್ ಆಗುವಷ್ಟು ಪುಷ್ಟಿ ಪೌಡರ್ನ ತಗೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಪುಷ್ಟಿ ಪೌಡರಿಂದ ನಾನು ಹಾಕೋ ಪ್ರತಿಯೊಂದು ರೆಸಿಪಿ ಕೂಡ ನಿಮಗೆ ಇಷ್ಟ ಆಗ್ತಿದೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾರೆಲ್ಲ ವಿಡಿಯೋಗೆ ಒಂದು ಲೈಕ್ ಕೊಟ್ಟಿಲ್ಲ, ಒಂದು ಲೈಕ್ ಕೊಡಿ. ನಾನು ಇದಕ್ಕೆ ನೆಕ್ಸ್ಟು ಈ ಉದ್ದಿನಬೇಳೆ ಪೇಸ್ಟ್ನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಈ ಮಿಕ್ಸಿ ಜಾರಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ಒಂದು ಸ್ವಲ್ಪ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಈ ಇಡ್ಲಿ ಹದ ಇರುತ್ತೆ ಅಲ್ವಾ, ಆ ರೀತಿ ನಾವು ಮಾಡ್ಕೋಬೇಕು. ಜಾಸ್ತಿ ನೀರು ಕೂಡ ಆಗಬಾರ್ದು. ನಾನು ಮಿಕ್ಸಿ ಜಾರಲ್ಲಿರೋ ನೀರನ್ನ ಈ ರೀತಿ ವಾಶ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಆದಷ್ಟು ತೆಳು ಕೂಡ ಮಾಡಬೇಡಿ, ಸ್ವಲ್ಪ ಗಟ್ಟಿ ಕೂಡ ಆಗಬಾರ್ದು. ಮೀಡಿಯಮ್ ಆಗಿ ಈ ಇಡ್ಲಿ ಹದಕ್ಕೆ ನಾವು ಕಲಿಸ್ಕೋಬೇಕು ಹಿಟ್ಟನ್ನು ಈ ರೀತಿ.
ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತಾ ಗಂಟುಗಳಿಲ್ಲದೆ ಥರ ಈ ರೀತಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಆಗಿದೆ ಅಂತ. ಇಷ್ಟಾದರೆ ಸಾಕು. ನಾನು ಇದಕ್ಕೆ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಈ ಮಳೆಗಾಲ ಹಾಗೆ ತಣ್ಣನೆಯ ವಾತಾವರಣ ಇರೋದ್ರಿಂದ ಈ ಜಾಸ್ತಿ ಉಬ್ಬಿ ಬರಲ್ಲ ಅಂತ ನಾನು ಸ್ವಲ್ಪ ಸೋಡಾನ ಹಾಕ್ಕೊತಾ ಇದ್ದೀನಿ. ಬೇಸಿಗೆ ಕಾಲ ಇದ್ದರೆ ನಾವು ಸೋಡಾ ಹಾಕೋದೇ ಬೇಡ. ಒಂದು ಸ್ವಲ್ಪ ನಾನು ಸೋಡಾನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಒಂದು 6ರಿಂದ 7 ತಾಸು ಇಡ್ತಾ ಇದ್ದೀನಿ. ಬನ್ನಿ, ಇವಾಗ 6ರಿಂದ 7 ತಾಸಾದಮೇಲೆ ಈ ರೀತಿ ಆಗಿರುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ನೋಡಿ ಸಾಫ್ಟಾಗಿ ಈ ರೀತಿ ಆಗಿದೆ ಹಿಟ್ಟು. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ನೋಡಿ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ವಿಡಿಯೋಗೆ ಒಂದು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಮೊದಲು ತಲುಪುತ್ತೆ. ನೀವು ಎಲ್ಲರಿಗಿಂತ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ನಾನು ಇಡ್ಲಿ ತಟ್ಟೆಗೆ ಸ್ವಲ್ಪ ಅಡುಗೆ ಎಣ್ಣೆನ ಸವರ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಹಿಟ್ಟನ್ನ ನಾನು ಈ ರೀತಿ ಎಲ್ಲ ಇಡ್ಲಿ ಕುಕ್ಕರ್ಗೆ ನಾನು ಹಾಕ್ಕೊತಾ ಇದ್ದೀನಿ ತಟ್ಟೆಗೆ. ನಾವು ಈ ತಟ್ಟೆಗೆ ಈ ರೀತಿ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಈ ಕುಕ್ಕರಲ್ಲಿ, ಇಡ್ಲಿ ಕುಕ್ಕರಲ್ಲಿ ನಾವು ನೀರನ್ನ ಮೊದಲೇ ಇಟ್ಟಿರಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಈ ಟೈಮಲ್ಲಿ ನಾವು ಈ ಇಡ್ಲಿ ತಟ್ಟೆನ ಇಡಬೇಕು. ಹಾಗಾದರೆ ಇಡ್ಲಿಗಳು ಸಾಫ್ಟಾಗಿ ಕೂಡ ಬರ್ತವೆ. ಬನ್ನಿ, ಇವಾಗ ಒಂದು 10ರಿಂದ 15 ನಿಮಿಷ ಬೆಂದರೆ ಸಾಕು. ನೋಡಿ, ಇವಾಗ 10ರಿಂದ 15 ನಿಮಿಷ ಆಗಿದೆ. ಇಡ್ಲಿ ಚೆನ್ನಾಗಿ ಬೆಂದಿದ್ದಾವೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ಏನೇ ಡೌಟ್ ಇದ್ದರೂ ಕೂಡ ಕಾಮೆಂಟ್ನಲ್ಲಿ ಹಾಕಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಪಡ್ತೇನೆ. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ಪುಷ್ಟಿ ಪೌಡರ್ ರೆಸಿಪಿ ಕೂಡ ನಿಮಗೆ ತುಂಬಾ ಇಷ್ಟವಾಗ್ತಾ ಇದೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ಮತ್ತೆ ಮುಂದೆ ಈ ಪುಷ್ಟಿ ಪೌಡರ್ನ ಹೊಸ ಹೊಸ ಅಡುಗೆಗಳೊಂದಿಗೆ ಭೇಟಿ ಆಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Thanks for watching.